Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಯೋಗ ಹತ್ತಿರವಾದರೆ ರೋಗ ದೂರ ದೂರ, ಯೋಗ ಬಲ್ಲವನಿಗೆ ರೋಗವಿಲ್ಲ. ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಸಂಕೇಶ್ವರ ಪಟ್ಟಣದಲ್ಲಿರುವ ಪ್ರತಿಷ್ಠಿತ ಶ್ರೀ ದುರ್ದುಂಡೇಶ್ವರ ವಿದ್ಯಾ ಸಂವರ್ಧಕ ಸಂಘ ಸಂಕೇಶ್ವರ್ ಇದರ ಅಂಗಸಂಸ್ಥೆಯಾದಂತಹ C B S C school ಆವರಣದಲ್ಲಿ ಇಂದು ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ಒಂದು ಯೋಗ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಸಂಘದ ನಿರ್ದೇಶಕರು ಹಾಗೂ ಮಾರ್ಗದರ್ಶಕರಾದಂತಹ ನ್ಯಾಯವಾದಿ ಆರ್ ಬಿ ಪಾಟೀಲ್ ಇವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಬಿ ಎ ಪೂಜಾರ್ ಆಡಳಿತಾಧಿಕಾರಿಗಳು, ಜಿ ಎಸ್ ಕೊಟಗಿ ಕಾರ್ಯದರ್ಶಿಗಳು, ಅದೇ ರೀತಿ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಸನ್ಮಾನ್ಯ ಶ್ರೀ ನೇಮಿಚಂದ್ರ ದೇಸಾಯಿ ನ್ಯಾಯವಾದಿಗಳು, ಸಿವಿಲ್ ನ್ಯಾಯಾಲಯ ಸಂಕೇಶ್ವರ್, ಶ್ರೀ ಬಸವರಾಜ್ ನಾಗರಾಳೆ ಯೋಗ ತರಬೇತಿದಾರರು, ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಕೇಂದ್ರ ಸಂಕೇಶ್ವರ್, ಅದೇ ರೀತಿ ಕಾಲೇಜುಗಳ ಪ್ರಾಂಶುಪಾಲರು, ಉಪನ್ಯಾಸಕರು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಕಾರ್ಯಕ್ರಮಕ್ಕೆ ಮೊದಲಿಗೆ ಕೆ ಬಿ ಪಾಟೀಲ್ ನಿರೂಪಣೆ ಮಾಡಿ ಎಲ್ಲರಿಗೆ ಸ್ವಾಗತಿಸಿದರು. ವಂದನಾರ್ಪಣೆ ಶ್ರೀಮತಿ ಕೆ ಎ ಹೂಗಾರ್ ಇವರು ವಹಿಸಿದರು. ಮತ್ಮತಿ ಮೇಡಮ್ ತಮ್ಮ ಅನಿಸಿಕೆಯನ್ನು ತಿಳಿಸಿದರು. ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅತಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಸೂರ್ಯನ ಹೂವಿನ ಕಿರಣದ ಪ್ರಭೆಯ ಕಾವಡಿಯಾಗಿ ಮೈಮನ ಮರೆತು ಕುಣಿಯೋಣ, ನಾವು ಕುಣಿಸೋಣ, ನಾವು ಸ್ವಾಗತ ಗೀತೆಯ ಹಾಡೋಣ. ನೀಲ ಗಗನದ ಹಕ್ಕಿಗಳಾಗಿ ಹಾಡುತ್ತ ಹಾರುತ್ತ ನಲಿಯೋಣ.
ನಾವು ಸ್ವಾಗತ ಗೀತೆಯ ಹಾಡೋಣ.
ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸಮಿತಿ, ಸಂಕೇಶ್ವರ್. ಇವರಿಗೆ ನಮ್ಮ ಎಸ್ ಡಿ ಎಸ್ ಸಂಘ ಹಾಗೂ ಎಲ್ಲ ಸಂಸ್ಥೆಗಳ ಪ್ರಾಚಾರ್ಯರು, ಎಲ್ಲ ಮುದ್ದು ಮಕ್ಕಳ ವತಿಯಿಂದ ಅವರಿಗೆ ಸ್ವಾಗತವನ್ನ ಕೋರುತ್ತೇನೆ.
ಯೋಗ ನಮಗೆ ಮತ್ತು ಸಮಾಜಕ್ಕೆ ಎಂಬ ಧ್ಯೇಯ ಘೋಷದೊಂದಿಗೆ ಇವತ್ತು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಮಾಡಬೇಕು. ಇಂಗ್ಲೀಷಲ್ಲಿ ಹೇಳ್ತಾರೆ, "Prevention is better than cure." ಈಗ ಓಂ ಶಂಕರಾಚಾರ್ಯ ಯೋಗ ಇದಕ್ಕೆ ಹೋದಾಗ ಹೇಳ್ತಾ ಇದ್ರು, ನನಗೆ ಬಿ ಪಿ ಬಂದ ಮೇಲೆ ಯೋಗ ಮಾಡಕ್ಕೆ ಬಂದೆ, ಮೊಣಕಾಲು ನೋವು ಬಂದ ಮೇಲೆ ಯೋಗ ಮಾಡಕ್ಕೆ ಬಂದೆ, ಮತ್ತು ಬೇರೆ ಬೇರೆ ಕಾಯಿಲೆಗಳು ಬಂದ ಮೇಲೆ ಯೋಗ ಮಾಡಕ್ಕೆ ಬಂದೆ ಅಂತ. ಬಂದಮೇಲೆ ಗುಣಮುಖ ಆಗಿದ್ದಾರೆ ಅಂತಲೂ ಹೇಳಿದರು. ಸೊ ಇಂಗ್ಲೀಷಲ್ಲಿ ಬರೋಕ್ಕಿಂತ ಮುಂಚೆನೇ ನಾವು ಮಾಡಬೇಕು ಅಂತ. ಯೋಗ ಮಾಡೋದ್ರಿಂದ ನಮ್ಮ ಕಾಯಿಲೆ ಬರೋದಿಲ್ಲ. ಕನ್ನಡದಲ್ಲಿ ಹೇಳ್ತಾರೆ, ಯೋಗ ಬಂದವನಿಗೆ ರೋಗ ಇಲ್ಲ ಅಂತ. ಸೊ ಪ್ರತಿದಿನನೂ ನಾವು ಯೋಗ ಮಾಡಬೇಕು. ಯೋಗ ಮಾಡಿದ್ರೆ ರೋಗ ನಮ್ಗೆ ಬರೋದಿಲ್ಲ. ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿರ್ತದೆ, ಮೆಡಿಕಲ್ ಟ್ರೀಟ್ಮೆಂಟ್ ಎಕ್ಸ್ಪೆನ್ಸಸ್ ಭಾಳ ಜಾಸ್ತಿ ಆಗಿದೆ. ಒಮ್ಮೆ ಏನಾದ್ರು ಕಾಯಿಲೆ ಬಂತಂದ್ರೆ ನಾವು ಎಷ್ಟೇ ಗಳಿಸಿದ್ರು ಅದು ಸಾಕೋದಿಲ್ಲ, ಇರೋದೆಲ್ಲ ಹೋಗ್ತದೆ. ಆದ್ರಿಂದ ನಾವು ಪ್ರತಿದಿನ ಯೋಗ ಮಾಡೋದ್ರಿಂದ ನಮ್ಮ ಆರೋಗ್ಯ ನಾವು ಕಾಪಾಡಿಕೊಂಡ್ರೆ ಎಲ್ಲ ಸಮಾಜ ಇದಾಗ್ತದೆ. ರೋ ನಮ್ಮ ಸಮಾಜ ಆರೋಗ್ಯವಾಗಿದ್ದರೆ ನಮ್ಮ ದೇಶ ಸದೃಢವಾಗ್ತದೆ. ಸೊ ಎಲ್ಲರೂ ಯೋಗ ಮಾಡಿ. ಕೇವಲ ಶಾಲೆ ಕಾಲೇಜುಗಳಲ್ಲ, ನಾಳೆ ಇಷ್ಟು ಶಾಲೆ ಕಾಲೇಜ್ ಬಿಟ್ಟು ಕೆಲಸಕ್ಕೆ ಹೋಗುವಾಗ ಪ್ರತಿದಿನ ಯೋಗ ಮಾಡಬೇಕು. ಯಾಕಂದ್ರೆ ನಮ್ಮ ಮೆಂಟಲ್ ಹೆಲ್ತ್ ಆ್ಯಕ್ಟ್ ಬಗ್ಗೆ ಹೇಳ್ತಾರೆ, ಪ್ರತಿಯೊಬ್ಬರಿಗೂ ಮಾನಸಿಕ ಒತ್ತಡ ಜಾಸ್ತಿ ಇದೆ. ಪ್ರತಿಯೊಬ್ಬ ಕೆಲಸಕ್ಕೆ ಹೋಗೋರಾಗಲಿ, ಮನೇಲಿರೋರಾಗಲಿ, ಎಲ್ಲರಿಗೂ ಮಾನಸಿಕ ಒತ್ತಡ ಜಾಸ್ತಿ ಇದೆ. ಇದರಿಂದ ಎಲ್ಲರಿಗೂ ಬಿ ಪಿ, ಶುಗರ್ ಕಾಯಿಲೆ ಈಗ ಜಾಸ್ತಿ ಆಗ್ತಿರೋದೇ ಎದಕ್ಕಂದ್ರೆ ಆ, ವಾಯು ಮಾಲಿನ್ಯ ಆಗಿದೆ, ನೀರು ಮಾ ಕುಡಿಯೋ ನೀರು ಪ್ರತಿ ಇದು ಅದು ಮಾಲಿನ್ಯ ಆಗಿದೆ, ಆಹಾರ ತಿಂಡಿ ಎಲ್ಲ ಕಲಬೆರಕೆ. ಎಲ್ಲೋದ್ರೂ ನಮಗೆ ಆರೋಗ್ಯವಾಗಿರ್ಬೇಕಂದ್ರೆ ಆ, ಮೊದಲೆಲ್ಲ ಸರಿಯಾಗಿರ್ತಿತ್ತು, ಊಟ ನೀರು ಎಲ್ಲ ಆಹಾರ ಸರಿಯಾಗಿರ್ತಿತ್ತು. ಈಗ ಯಾವೂ ಸರಿಯಾಗಿಲ್ಲ. ಆದ್ರಿಂದ ಎಲ್ಲ ಎಲ್ಲರೂ ಯೋಗ ಮಾಡೋಣ, ಎಲ್ಲರೂ ಆರೋಗ್ಯವಾಗಿರೋಣ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಪ್ರಾಚೀನವಾದಂತಹ ವಿದ್ಯೆಗಳಲ್ಲಿ ಒಂದು. ಅಂತಾರಾಷ್ಟ್ರೀಯವಾಗಿ ಈ ಯೋಗ ದಿನಾಚರಣೆ ಆಚರಿಸುವಂತಹ ಸುದಿನ ಭಾರತಕ್ಕೆ ಈಗಿನ ನಮ್ಮ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಯವರಿಂದ ಲಭಿಸ್ತಂದ್ರೆ ತಪ್ಪಾಗಲಿಕ್ಕಿಲ್ಲ. ಅವರು ಅದಕ್ಕೆ ವಿಶಿಷ್ಟವಾದಂತಹ ಈ ಯೋಗ ದಿನಾಚರಣೆಯನ್ನು ಜಗತ್ತಿನಾದ್ಯಂತ ಸುಮಾರು ನೂರ ನಲವತ್ತೊಂದು ದೇಶಗಳಿಗಿಂತ ಹೆಚ್ಚು ದೇಶಗಳಲ್ಲಿ ಯೋಗವನ್ನು ಆಚರಿಸಲಾಗ್ತಾ ಇದೆ. ಭಾರತ ತನ್ನ ಪ್ರಾಚೀನ ಪರಂಪರೆಗಾಗಿ ಹೆಮ್ಮೆ, ಪ್ರಾಚೀನ ಇತಿಹಾಸಕ್ಕಾಗಿ ಯಾವಾಗಲೂ ವಿಶ್ವಗುರುವಿನ ಸ್ಥಾನವನ್ನು ಮೊದಲಾದರೂ ಹೊಂದಿತ್ತು, ಈಗ ಆ ಸ್ಥಾನವನ್ನು ಹೊಂದಲಿಕ್ಕೆ ಆ ಹಂತಕ್ಕೆ ಬರ್ತಾ ಇದೆ. Yoga is the essence of mind. ಚಿತ್ತವೃತ್ತಿ ನಿರೋಧವೇ ಯೋಗ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಮನಸ್ಸು ಯಾವ ರೀತಿಯಾಗಿ ಪರಿವರ್ತಿಸಿಕೊಳ್ತೀವಿ, ಆ ರೀತಿಯಾಗಿ ನಮ್ಮ ಪ್ರತಿಯೊಂದು ಕಾರ್ಯಗಳಾಗ್ತಾವೆ.
ತುಂಬ ಹೆಮ್ಮೆ ಅನಿಸ್ತಾ ಇದೆ. ಅದನ್ನು ನಾನು ಹೆಚ್ಚಿಗೆ ಮಾತಾಡೋದು ಬೇಡ. ಬಟ್ ಇವತ್ತಿನ ದಿವಸದಲ್ಲಿ ಯೋಗ ದಿವಸಕ್ಕೆ ಯಾಕೆ ಮಹತ್ವ ಬರ್ತಾ ಇದೆ? ಕಾರಣ ಇಷ್ಟೇ, ನಮ್ಮ ಸರ್ ಹೇಳಿದಾಗೆ ಋಷಿಗಳ ಕಾಲದಿಂದ ಮೊದಲಿನಿಂದಲೂ ಬಂದಂಥ ಯೋಗ ದಿನಾಚರಣೆ ನಮ್ಮ ಈ ಮಿಡ್ಲ್ ಹೈಬ್ರಿಡ್ ಏಜಲ್ಲಿ, hybrid, I say ಅದು ಹೈಬ್ರಿಡ್ ಹೈಬ್ರಿಡ್ ಏಜಲ್ಲಿ ಇದು ಮತ್ತೆ ಮರಿಗೆಗಿತ್ತು. ಕೆಲವು ಜನ ಸ್ಪೋರ್ಟ್ಸ್ ಅಂತ ಏನು ಮಾಡ್ತಿರೋ, ಬರೇ ಓಡೋದು, ಬರೇ ತಿನ್ನೋದು, ಆ ಥರ ಎಲ್ಲ ಮಾಡ್ತಾ ಫಿಸಿಕಲ್ ಫಿಟ್ನೆಸ್ ಕಾಯ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಬಟ್ ಇವಾಗ ವೈಯಕ್ತಿಕವಾಗಿ ರಾಮದೇವ್ ಬಾಬಾ ಅವರು ಅದಕ್ಕೆ ಅನುಗುಣವಾಗಿ ಸ್ಫೂರ್ತಿದಾಯಕ ಅಂತ ಇಷ್ಟು ಇಳಿ ವಯಸ್ಸಿನಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯೋಗ ದಿನಾಚರಣೆಗೆ ಮಹತ್ವ ಕೊಡಲೇಬೇಕು. ಕಾರಣ ಇಷ್ಟೇ, ಕೇವಲ ಶಾರೀರಿಕ ಬೆಳವಣಿಗೆ ಅಲ್ಲ, ಮಾನಸಿಕ ಬೌದ್ಧಿಕ ಬೆಳವಣಿಗೆ ಆಗಬೇಕಾದರೂ ಯೋಗ is compulsory.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.
ಅದಕ್ಕೆ ನಮ್ಮ ನಾರಾಯಣ ಸರ್ ಹೇಳಿದ್ರು,
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.
ಫಿಸಿಕಲ್ ಫಿಟ್ನೆಸ್ ಅಂತ ಶಾರೀರಿಕ ಔಟ್ಲುಕ್ ಮೇಂಟೈನ್ ಮಾಡಿದ್ರೆ ಆಗಲ್ಲ, ದೇಹದ ಒಳಗೆ ಇರುವಂಥ ರೋಗ ರುಜಿನಗಳಿಗೆ ಅದನ್ನು ಸ್ವಚ್ಛ ಮಾಡಲಿಕ್ಕೆ yoga is the best medicine. ಅದಕ್ಕೆ ನಮ್ಮ ಸಾಹೇಬರು ಹೇಳಿದ್ರು, ದೇಸಾಯಿ ಸರ್ ಏನಂತ, prevention is better than cure. ಕಾರಣ ಬಂದ ಮೇಲೆ ಮಾಡೋದಕ್ಕಿಂತ ಬರೋದಕ್ಕೆ ಮುಂಚೆ ಬರಬಾರ್ದಾಗಿ ನೋಡಿಕೊಳ್ಬೇಕಂತ ನಾವು ಮಾಡುವ ತುಂಬ ಎಚ್ಚರಿಕೆಯ ಕ್ರಮ ಆಗುತ್ತದೆ. ಇನ್ನು ನಾನು ಹೇಳಬೇಕಾದ್ರೆ, ಬೋರ್ಡ್ ವತಿಯಿಂದ in absence of our beloved chairman Shri A B Patil, being I am the president of today's function, ಏನು ಹೇಳ್ಬೇಕಾದ್ರೆ, it is the advice and instruction to all our education head. ಏನಪ್ಪ, ನೈಂಟಿ ಪರ್ಸೆಂಟ್ ನಮ್ಮ C B S C Belgaum school first ಬರ್ತಾ ಇದೆ. P U C science it's also gaining very high rank. ಇದಕ್ಕೆ ಇದ್ರ ಜೊತೆಗೇನೆ ಶಾರೀರಿಕ ಹಾಗೂ ಬೌದ್ಧಿಕ ಬೆಳವಣಿಗೆ ಕಾರಣ ಹದಿನೈದು ದಿವಸದಲ್ಲಿ ಒಂದ್ಸಲ, ತಿಂಗಳಿಗೆ ಒಂದ್ಸಲ ಇದು ಪರ್ಟಿಕ್ಯುಲರ್ಲಿ ಫಿಸಿಕಲ್ ಇನ್ಸ್ಟ್ರಕ್ಷನ್ ಅವರ ಸಹಾಯ ತಗೊಂಡು ಯೋಗಾಸನ ಮಾಡಿಸಲಿಕ್ಕೆ ಪ್ರಯತ್ನ ಮಾಡಬೇಕು.
ಸ್ಟೆಮಿನಾ ನೋಡಿ ಹೇಗಿದೆ ನಿಮಗೆ. Very good, very good.
ನೋಡೋಣ ಎನ್ ಸಿ ಸಿ ಕ್ಯಾಡೆಟ್ಗಳು ಯಾವ ಥರ ಪರ್ಫೆಕ್ಟಾಗಿ ಮಾಡಿದ್ದಾರೆ. ನೀವು ಮಾಡಿದ್ರೆ ನೀವೇನು ಸಿಟ್ಟು ತಿಳ್ಕೊಬೇಡಿ, ನೀವೆಲ್ಲ ಮಾಡಿದ್ದೀರಿ. ಡಾ ಸೀದಾ ನಿಂತ್ಕೊಳ್ಳಿ, ಕೈ ಮೇಲ್ಗಡೆ ಮಾಡಿ. ಡಾ ಇನ್ನ ಸೊಂಟದ ಮೇಲೆ ಕೈ.
ಯೋಗ ದಿನದ ಎಲ್ಲರಿಗೂ ಶುಭ ಶುಭೇಚ್ಛ. ಆಮೇಲೆ ಎಲ್ಲರಿಗೂ ಹ್ಯಾಪಿ ಯೋಗ ಡೇ. ನಾವು ವಂದೇ ಮಾತರಂ ಯೋಗ ಗ್ರೂಪ್ದವರು.
And uh, Vande Mataram. Uh, we, the uh, family of S D V Sons Sri A B Patil Public School, Sankeshwar, today we have celebrated World Yoga Day, that is International Yoga Day, and we are happy to announce that all the honorable directors, principals, honorable chief guests, students and parents, especially we all have attended this yoga and conducted the yoga session under the guidance of the trained team. Our students, right at seven o'clock they reported, and our yoga session that began early in the morning, and various yogas, postures, positions were conveyed by the experts to the students, and the regular use of it, it will keep us away from any sort of disease. That was the message today, and we are very happy that there was an overwhelming response from all the students, teachers and the other stakeholders as well. Our students, one to one, they have performed various yogas, asanas, and even the small children, they are very much enthusiastic to perform the yoga. We are very much thankful to all the stakeholders, Honorable President Shri A B Patil sir, Honorable Vice President, Honorable Directors, Secretary sir, Administrator sir, all the heads of the institutions and the students and the parents as well for attending this yoga session in the campus of C B S E School, Sri A B Patil Public School. Thank you very much.
Okay, what is your name?
M S Kamath.
What?
M S Kamath.
Okay.